Second P U C exam, ಈಗ ಆ್ಯನ್ಯುವಲ್ ಎಕ್ಸಾಮಲ್ಲಿ ಟಾಪರ್ಸ್ ಎಲ್ಲ ಉತ್ತರ ಬರೀತಾರೆ, ಅವ್ರಿಗೆಲ್ಲ ಎಂಬತ್ತಕ್ಕೆ ಎಂಬತ್ತು ಅಂಕ ಸಿಗ್ತಾ ಇದೆ. ಅವ್ರು ಯಾವ ರೀತಿ ಬರೀತಾರೆ, ನಾನು ಅದೇ ರೀತಿ ಬರೆದ್ರೆ ನನಗೂ ಎಂಬತ್ತಕ್ಕೆ ಎಂಬತ್ತು ಅಂಕ ಸಿಗುತ್ತಾ ಅಂತ ಕೆಲವೊಂದಿಷ್ಟು ಪ್ರಶ್ನೆಗಳು ನಿಮಗೂ ತಲೆಯಲ್ಲಿರುತ್ತೆ. ಎಲ್ಲ ಓದಿರ್ತೀನಿ, ಆದರೆ ಬರೆಯುವಂಥ ಒಂದು ಮೆಥಡನ್ನು ಕರೆಕ್ಟಾಗಿ ನೀವು ತಿಳ್ಕೊಳ್ಳಿ. ಸೆಕೆಂಡ್ ಪಿ ಯು ಸಿ ಇಂಗ್ಲೀಷಲ್ಲಿ ತುಂಬ ಎಂಬತ್ತಕ್ಕೆ ಎಂಬತ್ತು ಅಂಕ ತೊಗೊಳೋದು ಅಂದರೆ ಅದು ಸುಲಭ ಅಲ್ಲ, ತುಂಬ ಟಫ್ ಜಾಬ್ ಅದು. ಈ ರೀತಿ ಇಲ್ಲಿ ಒಂದು ವಿಡಿಯೋದಲ್ಲಿ ಒಂದು ಟಾಪರ್ ಆನ್ಸರ್ ಶೀಟನ್ನು ತೊಗೊಂಡು ಅದನ್ನು ಅನಾಲಿಸಿಸ್ ಮಾಡ್ತಾ ಹೋಗ್ತಾ ಇದ್ದೇನೆ. ಒಂದು ಐದರಿಂದ ಆರು ನಿಮಿಷ ವೀಡಿಯೋನ ಪೂರ್ತಿಯಾಗಿ ನೋಡಿ. ಅವ್ರು ಯಾವ ರೀತಿ ಬರೆದಿದ್ದಾರೆ ನಾವು ಅದೇ ರೀತಿ ಬರೆಯೋಣ, ಅದೇ ರೀತಿ ಕಾಪಿ ಮಾಡಬೇಡ, ಅದೇ ರೀತಿ ಓದಿ ಅದೇ ರೀತಿ ನಾವು ಬರೆದ್ರೆ ನಮಗೂ ಚೆನ್ನಾಗಿರೋ ಅಂಕ ಸಿಗುತ್ತೆ. ಎಂಬತ್ತಕ್ಕೆ ಎಂಬತ್ತು ಸಿಕ್ಕಿಲ್ಲ ಅಂತಂದ್ರೆ ಒಂದು ಎಪ್ಪತ್ತೈದರದ್ದು ಸಿಗುವಂಥ ಚಾನ್ಸ್ ನಮಗಿರುತ್ತೆ ಇಂಗ್ಲೀಷಲ್ಲಿ. ಸೊ ವೀಡಿಯೋನ ಕೊನೆ ತನಕ ನೋಡಿ, ಅವ್ರು ಯಾವ ರೀತಿ ಬರೆದಿದ್ದಾರೆ, ಅದು ಯಾವ್ಯಾವ ಯಾವ್ಯಾವ ರೀತಿ ಅವರು ಅನ್ವಯ ಮಾಡಿದ್ದಾರೆ, ಅಪ್ಲೈ ಮಾಡಿದ್ದಾರೆ, ಯಾವ ರೀತಿ ಬರೆದು ಯಾವ ರೀತಿ ಅಂಡರ್ಲೈನ್ ಮಾಡಿದ್ದಾರೆ, ಯಾವ ರೀತಿ ಆಪ್ಷನ್ಸನ್ನು ಹಾಕಿದ್ದಾರೆ, ಎಲ್ಲಿ ಅವ್ರ ಮಾರ್ಕ್ಸ್ ಕಟ್ ಆಗಿದೆ, ಕಟ್ ಆಗಿಲ್ಲ, ಕಟ್ ಆಗುವಂಥ ಚಾನ್ಸಸ್ ಇದ್ರು ಅವ್ರಿಗೆ ಮಾರ್ಕ್ಸ್ ಯಾವ ರೀತಿ ಕೊಟ್ಟರು ಅನ್ನೋದನ್ನ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ಹೇಳ್ತಾ ಇದ್ದೇನೆ. ನಾನು Rahul Bidnal, ನೀವು ನೋಡ್ತಾ Rahul Bidnal education YouTube channel. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ನಮ್ಮ Telegram channel link ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೇನೆ, ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಅಲ್ಲಿ ಸಿಗ್ತಾ ಇದೆ. ನಡೀರಿ ವಿಡಿಯೋನ ಶುರು ಮಾಡೋಣ.
ಇಲ್ಲಿ ಒಬ್ಬ ವಿದ್ಯಾರ್ಥಿ ಎಂಬತ್ತಕ್ಕೆ ಎಂಬತ್ತು ಅಂಕ ತೆಗೆದುಕೊಂಡಿದ್ದಾರೆ ಇಂಗ್ಲೀಷಲ್ಲಿ. ಯಾವ ರೀತಿ ಬರೆದಿದ್ದಾರೆ, ಅವರ ಸ್ಟ್ರಾಟಜಿ ಏನು ಎಲ್ಲ ನೋಡ್ತಾ ಹೋಗೋಣ. ಏನೇನು ಹೇಗೆ ಮಾಡಿದ್ದಾರೆ ಅವರು, ಯಾವ ರೀತಿ ಬರೆದಿದ್ದಾರೆ ಅಂತ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಪಾರ್ಟ್ ಎನಲ್ಲಿ ಇಲ್ಲಿ ಫಸ್ಟ್ ಏನು ಮಾಡ್ಬೇಕಂತಂದರೆ ಪಾರ್ಟ್ ಎ ಅಂತ ಬರೆದ್ವಿ. ಪಾರ್ಟ್ ಎ ಅಂತ ಬರೆದ ತಕ್ಷಣ ಅದ್ರಗಿಂತ ಪೂರ್ವದಲ್ಲಿ ನಾವು ಆನ್ಸರ್ ಬರಲಿಕ್ಕೆ ಹೋಗ್ತೀವಿ. ಆನ್ಸರಲ್ಲಿ ಯಾವುದು ಎನ ಅಥವಾ ಬಿನ ಅಂತ ನಾವು ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅದೇ ರೀತಿ ಇವರೆಲ್ಲ ಮೆನ್ಷನ್ ಮಾಡಿದ್ದಾರೆ, ಇವ್ರಿಗಿಲ್ಲಿ ಹತ್ತಕ್ಕೆ ಹತ್ತು ಅಂಕ ಸಿಕ್ಕಿದೆ. ಇಷ್ಟನ್ನು ನೀವು ಪಾರ್ಟ್ ಎನಲ್ಲಿ ಇದನ್ನು ಹಾಕಿ ಪಾರ್ಟ್ ಎ ಅಂತ ಬರೀರಿ, ಕ್ವಶನ್ ನಂಬರ್ ಸರಿಯಾಗಿ ಬರೀರಿ, ನಿಮ್ಗೆ ಆನ್ಸರ್ ಯಾವುದು ಗೊತ್ತಿರುತ್ತೆ ಅದನ್ನು ಕನ್ಸಿಡರ್ ಮಾಡಿ ಬರೀರಿ. ಅದೇ ರೀತಿ ಎ ಬಿ ಸಿ ಅದು ಯಾವುದು ಎಮ್ ಸಿ ಕ್ಯೂ ಅಲ್ಲಿ ಆನ್ಸರ್ ಇರುತ್ತೆ ಅದನ್ನು ಮೆನ್ಷನ್ ಮಾಡಿ. ಇದಿಷ್ಟು ರೈಟ್. ನೆಕ್ಸ್ಟ್ ಅದೇ ರೀತಿ ನೆಕ್ಸ್ಟ್ ಅವರು ಲಿಂಕರ್ಸನ್ನು ಬರ್ತಿದ್ದಾರೆ. ಇಲ್ಲಿ ಗ್ರಾಮರ್ ಸೆಕ್ಷನಲ್ಲಿ ಗ್ರಾಮರ್ ಸೆಕ್ಷನಲ್ಲಿ ಯಾವತ್ತೂ ನೀವು ಪೂರ್ತಿ ಪ್ಯಾರಾಗ್ರಾಫ್ ಮಾಡಿ, ಈ ಪ್ಯಾಸಿವ್ ವಾಯ್ಸ್ ಇದು ಪೂರ್ತಿ ಪ್ಯಾರಾಗ್ರಾಫ್ ಮಾಡಿ ಅಂಡರ್ಲೈನನ್ನು ಮಾಡಿದ್ದಾರೆ. ಈ ರೀತಿ ನೀವು ಕೂಡ ಅಂಡರ್ಲೈನ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಮುಂದೆ ನೋಡೋದಾದರೆ ಅದೇ ರೀತಿ ಇದೇ ರೀತಿ ಇದು ಗ್ರಾಮರ್ ಸೆಕ್ಷನ್. ಈ ಗ್ರಾಮರಲ್ಲಿ ಬರೆದಿದ್ದಾರೆ, ಅಂಡರ್ಲೈನ್ ಮಾಡಿದ್ದಾರೆ. ಈ ರೀತಿ ನೀವು ಪೂರ್ತಿ ಪ್ಯಾರಾಗ್ರಾಫನ್ನು ಬರೆದು ಅಂಡರ್ಲೈನ್ ಮಾಡಬೇಕಾಗತ್ತೆ. ಈಗ ಕಳೆದ ವರ್ಷ ಹೊಂದಿಸಿ ಬರೆಯಿರಿ ಇತ್ತು, ಹೊಂದಿಸಿ ಬರೆಯಿರಿ ಈ ಸಲ ಇಲ್ಲ. ಇದನ್ನು ನೀವು ನೋಡಿ, ಇದನ್ನು ಜಸ್ಟ್ ಸ್ಕಿಪ್ ಮಾಡಿದ್ರು ಓಕೆ, ಅಕ್ಸೆಪ್ಟಬಲ್. ಈಗ ಇದೇ ರೀತಿ ಕ್ವಶನನ್ನು ಏನು ಮಾಡಿದ್ದಾರೆ ಅಂತಂದರೆ ಪ್ರನೌನಲ್ಲಿ ತೆಗೆದಿದ್ದಾರೆ. ಪ್ರನೌನ್ ಅಂತಂದರೆ ಒಂದು ಪ್ಯಾರಾಗ್ರಾಫನ್ನು ಕೊಟ್ಟು ಅಲ್ಲಿ ಪ್ರನೌನ್ ಯಾವ ರೀತಿ ಮ್ಯಾಚ್ ಮಾಡಬೇಕಂತ ಅದು ನಿಮ್ಗೆ ಗೊತ್ತಾಗುತ್ತೆ. ವಿಡಿಯೋ ಮಾಡಿದ್ದೀನಿ ಒಂದು ಪ್ರನೌನ್ ಗ್ರಾಮರ್ ಯಾವ ರೀತಿ ಬರೀಬೇಕಂತ, ಐದು ಮಾರ್ಕ್ಸಿನ ಗ್ರಾಮರ್ ಅದು, ಅದು ನೋಡ್ಕೊಳ್ಳಿ. ಇದು ಸಿಕ್ಸ್ ಮಾರ್ಕ್ಸ್ ಕ್ವಶನ್ ಇದು. ಈಗ ಸಿಕ್ಸ್ ಮಾರ್ಕ್ಸ್ ಕ್ವಶನ್ ತೆಗೆದಿದ್ದಾರೆ. ಈಗ ಸಿಕ್ಸ್ ಮಾರ್ಕ್ಸಿಗೆ ಎಷ್ಟು ಕ್ವಶನ್ಗೆ ಆನ್ಸರ್ ಬರೆದಿದ್ದಾರಲ್ಲ ಅಷ್ಟೇ ನೀವು ಫೋರ್ ಮಾರ್ಕ್ಸಿಗೆ ಈ ಸಲ ಬರಿಬೇಕಾಗುತ್ತೆ. ಇಲ್ಲಿ ನೋಡಿ, ಒಂದು ಏನು ಮಾಡಿದ್ದಾರೆ ಅಂತಂದರೆ ಅಕ್ಯುರೇಟ್ ಆನ್ಸರನ್ನು ಬರೆದುಬಿಟ್ಟಿದ್ದಾರೆ. ಇದು ವಾಟರ್ ಮೇಲಿನ ಒಂದು ಕ್ವಶನ್. ಮೊದಲು ಪೀಠಿಕೆಯನ್ನು ಬರೆದಿದ್ದಾರೆ, ಅಂದರೆ ಇಂಟ್ರಡಕ್ಷನ್ ಬರೆದು ಬಾಡಿಯಲ್ಲಿ ಎಲ್ಲ ಬಾಡಿ ಆಫ್ the ಮೇನ್ ಬಾಡಿ ಬರೆದು ಅದೇ ರೀತಿ ನೆಕ್ಸ್ಟ್ ನೋಡಿ ಇಲ್ಲಿಗೆ ಕಂಪ್ಲೀಟ್ ಮಾಡಿದ್ದಾರೆ, ಇಲ್ಲಿಗೆ ಕಂಪ್ಲೀಟ್ ಮಾಡಿದ್ದಾರೆ. ಈ ಆನ್ಸರನ್ನು ನೀವು ಬೇಕಂತಂದರೆ ಒಂದು ಲಿಟ್ರಲಿ ಬರೆದಿಟ್ಕೊಂಡ್ಬಿಡಿ, ಏನಾಗಲ್ಲ. ನೆಕ್ಸ್ಟ್ ಮುಂದೆ ನೋಡೋದಾದರೆ ಅದೇ ರೀತಿ ಪಾರ್ಟ್ ಬಿನಲ್ಲಿ ಫೋರ್ ಮಾರ್ಕ್ಸ್ ಕ್ವಶನನ್ನು ಬರ್ತಿದ್ದಾರೆ. ರೋಮಿಯೋ ಜೂಲಿಯೆಟ್ ಮೇಲೆ ಆಲ್ರೆಡಿ ಒಂದು ಇಂಟ್ರಡಕ್ಷನನ್ನು ಮೊದಲು ಹಾಕಿದ್ದಾರೆ. ಇಂಟ್ರಡಕ್ಷನ್ ನೀವು ಬರಿಬೇಕಾಗುತ್ತೆ. ನೋಡಿ ಇಲ್ಲಿ ಬಿಲಾಂಗ್ ಅಂತ ಸ್ವಲ್ಪ ಸ್ಪೆಲ್ಲಿಂಗ್ ತಪ್ಪಿದೆ, ಆದರೂ ಕೂಡ ಅವರಿಗೆ ನಾಲ್ಕು ನಾಲ್ಕು ಅಂಕ ಸಿಕ್ಕಿದೆ. ಬಟ್ ಯಾಕಂತಂದರೆ ಇನ್ನು ಉಳ್ಕಿದೆಲ್ಲ ಕಡೆ ಅವರು ಚೆನ್ನಾಗಿ ಬರೆದಿದ್ದಾರೆ ಅಂತ ಅರ್ಥ ಅಷ್ಟೇ. ಇನ್ನು ಹಾಗೆ ನೋಡ್ತಾ ಹೋದರೆ ಪ್ರತಿಯೊಬ್ಬರು ಗ್ರಾಮೆಟಿಕಲ್ ಆಗಿ ಮಿಸ್ಟೇಕ್ ಮಾಡ್ತಾರೆ, ಹಾಂ ಅದೇನಿಲ್ಲ. ಬಟ್ ಕೆಲವೊಂದು ಎಕ್ಸ್ಕ್ಯೂಸನ್ನು ಕೊಡ್ತಾರೆ. ನೀವೇನಾದರೂ ಚೆನ್ನಾಗಿ ಬರೆದ್ರೆ ಕೆಲವೊಂದು ಎಕ್ಸ್ಕ್ಯೂಸನ್ನು ಕೊಡ್ತಾರೆ ಆನ್ ಚಿಲ್ಡ್ರನ್ ಮೇಲೆ. ಮೊದಲು ಇಂಟ್ರಡಕ್ಷನ್, ಬಾಡಿ, ಇಲ್ಲಿ ಬಾಡಿ ಕಂಪ್ಲೀಟ್ ಆಗುತ್ತೆ, ಇಲ್ಲೊಂದು ಕನ್ಕ್ಲೂಷನನ್ನು ಬರೀತಾರೆ. ನೀವು ಇದೇ ರೀತಿ ಬರೀರಿ. ಯಾವುದೇ ರೀತಿ ನೀವು ಮೊದಲು ಸಮರಿ ಬರಿತಾ ಇದ್ದಾರೆ ಅಂತಂದರೆ, ಮೊದಲು ನೀವೇನಾದರೂ ಜಸ್ಟ್ ಪಾಸ್ ಆಗಬೇಕಂತ ಟ್ರೈ ಮಾಡ್ತಿದ್ರೆ ನೀವು ಜಸ್ಟ್ ಸಮರಿಯನ್ನು ಬರೆಯುವಾಗ ಅದಕ್ಕೂ ಕೂಡ ಇಂಟ್ರಡಕ್ಷನನ್ನು ಹಾಕಿ, ಡೈರೆಕ್ಟಾಗಿ ಸಮರಿ ಬರಿಬೇಡಿ. ಒಂದು ಕನ್ಕ್ಲೂಷನನ್ನು ನೀವೇ ರೆಡಿ ಮಾಡ್ಕೊಳ್ಳಿ ಬೇಕಿದ್ರೆ. ಫೋರ್ ಮಾರ್ಕ್ಸ್ ಕ್ವಶನ್ ಎಲ್ಲ ಈ ರೀತಿ ಬರೆದಿದ್ದಾರೆ. ಫೋರ್ ಮಾರ್ಕ್ಸ್ ಕ್ವಶನ್ ಆಯಿತು. ನೆಕ್ಸ್ಟ್ ಅದೇ ರೀತಿ ನೋಡೋದಾದರೆ ಓಕೆ, ಫೋರ್ ಮಾರ್ಕ್ಸ್ ಕ್ವಶನ್ ಇಲ್ಲಿ ಕಂಪ್ಲೀಟ್ ಆಯಿತು. ಪಾರ್ಟ್ ಸಿನಲ್ಲಿ ಹತ್ತು ಅಂಕದ ಪ್ಯಾಸೇಜ್ ರೈಟಿಂಗ್ ಬರುತ್ತೆ. ಈ ಸಲ ಅದು ಒಂಬತ್ತು ಅಂಕಕ್ಕಿದೆ. ಇಲ್ಲಿ ಅವರಿಗೆ ಹತ್ತಕ್ಕೆ ಹತ್ತು ಅಂಕ ಸಿಕ್ಕಿದೆ. ಜಸ್ಟ್ ಇಲ್ಲಿ ನಮ್ಗೆ ನಾವು ಈ ಸಲ ಬರಿತೀವಲ್ಲ, ಅವ್ರಿಗೆ ನಮಗೆ ಒಂಬತ್ತು ಅಂಕ ಇಲ್ಲಿ ನಮಗೆ ಸಿಗುತ್ತೆ ಅಷ್ಟೇ. ಇದು ಒಂದು ಗ್ರಾಮರನ್ನು ಕೊಟ್ಟಿದ್ದಾರೆ. ಇದು ಪ್ರೊನೌನ್ ಗ್ರಾಮರ್, ಇದು pronoun grammar, question number twenty six. ಇಲ್ಲಿ ನೋಡಿ ಪಾರ್ಟ್ ಡಿನಲ್ಲಿ ಪಾರ್ಟ್ ಡಿನಲ್ಲಿ ಕ್ವಶನಿಗೆ ಆನ್ಸರ್ ಮಾಡಿದ್ದಾರೆ. ಬೇಕಂತಂದರೆ ನೋಡಿ ಇವ್ರಿಗೆ ಇಲ್ಲಿ ಒಂದು ಎಕ್ಸ್ಕ್ಯೂಸ್ ಕೊಟ್ಟು ಅವರು ಪಾಸ್ ಮಾಡಿಬಿಟ್ಟಿದ್ದಾರೆ. ಯಾಕಂತಂದರೆ ಇದು ಜನರಲ್ ನಾಲೆಜ್ ಕ್ವಶನ್, ನೀವು ಆರಾಮಾಗಿ ಮೂರಕ್ಕೆ ಮೂರು ಕೊಟ್ಟು ಅವ್ರು ಕೊಟ್ಟು ಅವ್ರು ನಿಮ್ಗೆ ಕೊಟ್ಟು ಪಾಸ್ ಮಾಡಿಬಿಡ್ತಾರೆ. ನೋಡಿ ಇಲ್ಲಿ ತುಂಬ ಅಕ್ಯುರೇಟಾಗಿ ಏನು ಇದು ಮಾಡ್ಬೇಕಂತ ಏನಿಲ್ಲ. ಇಲ್ಲಿ ನೋಡಿ ಒಂದು ಸಿಂಪಲಾಗಿ ನಿಮ್ಗೊಂದು ಮಿಸ್ಟೇಕ್ ತೋರಿಸ್ತೀನಿ. ಜಸ್ಟ್ ಸಿಂಪಲಾಗಿ ನೋಡಿ, ಸೇಲ್ಸ್ ಮ್ಯಾನೇಜರ್ ಅಂತ ಇದೆ, you can buy this new model ma'am ಅಂತ ಇದೆ. It it's nice, it's nice ಅಂತಂದರೆ ಇದು ತಪ್ಪಾಗತ್ತೆ. ಇದು ಯಾವ ರೀತಿ ಆಗ್ಬೇಕಂತಂದರೆ it's nice, it is nice, ಇದು ಚೆನ್ನಾಗಿದೆ ಅಂತ ಆಗಬೇಕು. ಜಸ್ಟ್ ಒಂದು ಅಫಸ್ಟ್ರಾಪಿ ಈ ರೀತಿ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ ಇರುತ್ತೆ. ನಾನೇನು ಅದನ್ನ ಕ್ರಿಟಿಸೈಸ್ ಮಾಡ್ತಾ ಇಲ್ಲ, ಬಟ್ ನೀವು ಇದೇ ರೀತಿ ಚೆನ್ನಾಗಿ ಬರೀರಿ ಅಂತ ಅಷ್ಟೇ. ಈ ಒಂದು ಇದರಲ್ಲಿ ಈ ಸೆಕ್ಷನಿಂದ ಯಾವುದೇ ರೀತಿ ಮೂರು ಅಂಕ ನಿಮಗೆ ಮಿಸ್ ಆಗಬಾರ್ದು ಅಷ್ಟೇ. ನೆಕ್ಸ್ಟ್ ಮುಂದೆ ನೋಡೋದಾದರೆ ಈ ರೀತಿ ಡೈಗ್ರಾಮನ್ನು ತೆಗೆದುಬಿಟ್ಟು ನೀವು ಲಿಟ್ರಲಿ ಆ್ಯಸ್ it is ಇದೇ ರೀತಿ ಬರೀಬೇಕು. ಅಂದಾಗ ಮಾತ್ರ ನಿಮಗೆ ಎರಡು ಅಂಕ ಸಿಗುತ್ತೆ. ಇದು ನಾಲ್ಕು ಅಂಕ ಹೋದ ವರ್ಷ ಆಯಿತು, ಇಲ್ಲಿ ಎರಡು ಅಂಕ ಸಿಗುತ್ತೆ. ಲೆಟರ್ ರೈಟಿಂಗ್ ಇಲ್ಲಿ ಬರೆದಿದ್ದಾರೆ, ಒಂದ್ಸಲ ನೋಡ್ಕೊಂಬಿಡಿ. ಇಲ್ಲಿ ನೋಡಿ ಸಿಂಪಲ್ ಆಗಿ ಅವ್ರು ಯಾವತ್ತು ಲೆಟರ್ ಬರಿತಾ ಇದ್ದಾರೆ ಅವತ್ತಿನ ಡೇಟನ್ನು ಅಲ್ಲಿ ಹಾಕಿದ್ದಾರೆ. ಅವರು ರೆಸ್ಯೂಮೆಯನ್ನು ಬರೆದಿದ್ದಾರೆ, ರೆಸ್ಯೂಮೆಯನ್ನು ಬರೆದಿದ್ದಾರೆ ನೋಡಿ, ರೆಸ್ಯೂಮೆಯನ್ನು ಬರೆದಿದ್ದಾರೆ. ರೆಸ್ಯೂಮೆ ಆಯಿತು. ಇಲ್ಲಿ ಇಷ್ಟಕ್ಕೆ ಒಂದು ಮೂರು ಪೇಜಲ್ಲಿ ಅವ್ರಿಗೆ ಐದು ಅಂಕ ಇಲ್ಲಿ ಸಿಕ್ತು, ಐದು ಮಾರ್ಕ್ಸ್. ಈ ಸಲನೂ ಐದು ಮಾರ್ಕ್ಸೇ ಇದೆ. ಇದಿಷ್ಟು ಒಬ್ಬ ಎಂಬತ್ತಕ್ಕೆ ಎಂಬತ್ತು ಅಂಕ ಪಡೆದಿರ್ತಕ್ಕಂಥ ಇಂಗ್ಲೀಷ್ ಅಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಯ ಸ್ಟ್ರಾಟಜಿ ಇದು, ಯಾವ ರೀತಿ ಬರೆದಿದ್ದಾರೆ ಏನು ಅಂತ. ಒಂಚೂರು ಎಲ್ಲಿನೂ ಅವರು ಈ ರೀತಿ ಚಿತ್ತು ಬರಹ ಮಾಡಿಲ್ಲ, ಈ ರೀತಿ ಕಾಟ್ ಹಾಕುವುದು ಈ ರೀತಿ ಎಲ್ಲೂ ಮಾಡಿಲ್ಲ. ಬೇಕಂತಂದರೆ ನೀವು ಆ ರೀತಿ ಮಾಡಬೇಡಿ, ಸ್ಪೆಲ್ಲಿಂಗ್ ಮಿಸ್ಟೇಕ್ ಮಾಡಬೇಡಿ.
ಇಷ್ಟು ಈ ಒಂದು ವಿಡಿಯೋದಲ್ಲಿ. ಈ ಒಂದು ಪಿ ಡಿ ಎಫನ್ನು ಟೆಲಿಗ್ರಾಮ್ ಚಾನಲಲ್ಲಿ ಹಾಕಿದ್ದೀನಿ, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ, ನೋಡಿ, ಓದಿ, ನಿಮಗೆ ಯೂಸ್ ಆಗುತ್ತೆ. ಮತ್ತೆ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತದೆ. ಧನ್ಯವಾದ ಸ್ನೇಹಿತರೆ.